ಅಧ್ಯಕ್ಷರು ಹಾಲಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ವೆಂಕಟರಮಣ್ಣವರು, ದೇವರಾಜಣ್ಣವರಾಗಿರ್ಬೋದು, ಊರಿನ ಮುಖಂಡರಾಗಿರ್ತಕ್ಕಂಥ ಕೆಂಚಣ್ಣ ತಿಮ್ಮೇಗೌಡರಾಗಿರ್ಬೋದು, ನಮಗೊಂದು ಸಹಕಾರ ಕೊಟ್ಟು ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದಾರೆ. ಅದು ನಾನು ತುಂಬ ಹೃದಯಪೂರ್ವಕ ನಮಸ್ಕಾರ ನಮಸ್ಕರಿಸ್ತಾ ಇದ್ದೀನಿ. ಅದೇ ಈ ಮುಖವಾಗಿ ಕಾಂಗ್ರೆಸ್ ಮುಖಾಂತರವಾಗಿ ನನ್ನ ಆಯ್ಕೆ ಮಾಡಿಕೊಂಡಿದ್ದಾರೆ. ಇದು ಸೊಸೈಟಿ ಪರವಾಗಿ ನನಗೆ ಸಾಲ ಹೆಚ್ಚಿನ ರೀತಿಯಾಗಿ ಕೊಡಿಸೋ ಜವಾಬ್ದಾರಿಯನ್ನು ನಾನು ತೆಗೆದುಕೊಳ್ತಾ ಇದ್ದೀನಿ.
ನೂತನ ಅಧ್ಯಕ್ಷರಾಗಿ ಎಚ್ ವಿ ಮಂಜುನಾಥ ಮಂಜುನಾಥಪ್ಪನವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇವರು ನಮ್ಮ ಸಹಕಾರ ಸಂಘ ದಿನ್ನೇರಿ ಹಾರೋಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘಕ್ಕೆ ಒಳ್ಳೆ ಇವರ ಇವರ ಸಾಮರ್ಥ್ಯವಾಗಿ ರೈತರಿಗೆ ಸಾಲ ಕೊಡೋದು, ಸಾಲ ವಸೂಲಿ ಬಗ್ಗೆ ಮುತುವರ್ಜಿ ವಹಿಸಿ ಸಹಕಾರ ಸಂಘವನ್ನು ಮೇಲ್ದರ್ಜೆಗೆ ಕೊಂಡೊಯ್ಯಬೇಕು. ಅದೇ ರೀತಿ ನಮ್ಮ ಶಾಸಕರಾದ ಕೆ ವಿ ನಂಜೇಗೌಡರ ಮುಖಾಂತರ ಈ ಸೊಸೈಟಿಯನ್ನು ಮುಂದೆ ದಿನೇ ದಿನೇ ಅವರು ಸಹಕಾರ ಕೊಟ್ಟು ಸೊಸೈಟಿ ಅಭಿವೃದ್ಧಿ ಮಾಡಿಕೊಂಡು ಹೋಗಿ ರೈತರಿಗೆ ಸಾಲ ಕೊಟ್ಟು ಮತ್ತು ಸಹಕಾರ ಸಂಘವನ್ನು ಚೆನ್ನಾಗಿ ನಡೆಸಿಕೊಡ್ಬೇಕೆಂದು ಅವರಲ್ಲಿ ಮನವಿ ಮಾಡಿಕೊಳ್ತೀವಿ.